ನಾವು ನಮಗಾಗಿ ನಾವು ಬದುಕಬೇಕು, ಇನ್ನೊಬ್ಬರಿಗಾಗಿ ನಾವು ಬದುಕುದಲ್ಲ ಅಲ್ಲ. ನಮ್ಮ ಫ್ರೆಂಡ್ಸ್ ಒಬ್ರು ಹೇಳಿದ್ರು, 3 ಬೆಡ್ರೂಮ್ ಇದು ಕಟ್ಬೋದಿತ್ತಲ್ವ ಅಂತೇಳಿ. ಕಟ್ಟಲಿಕ್ಕೆ ಕಟ್ಟಬಹುದು, ಆದರೆ ಸಾಲ ಮಾಡಿ ಕಟ್ಟಬೇಕಷ್ಟೇ.
ಹಾಯ್, ಹಲೋ, ನಮಸ್ತೆ. ಇವತ್ತು ನಾನು 650 ಸ್ಕ್ವೇರ್ ಫೀಟ್ನ ಒಂದು ಚಿಕ್ಕದಾಗಿ ಚೊಕ್ಕವಾದಂತಹ ಮನೆಯನ್ನು ಎಕ್ಸ್ಪ್ಲೋರ್ ಮಾಡಲಿದ್ದೇನೆ. ಇದರ ಟೋಟಲ್ ಬಜೆಟ್ ಎಷ್ಟು, ಎಷ್ಟು ಕೋಣೆಗಳಿವೆ, ಎಷ್ಟು ಖರ್ಚಾಗಿದೆ ಎಲ್ಲವೂ ನಾವು ನಿಮಗೆ ಡೀಟೇಲ್ ಆಗಿ ಹೇಳ್ತೇನೆ. ನಮ್ಮ ಜೊತೆ ಈ ಮನೆಯ ಮಾಲೀಕರು ಕೂಡ ಇದ್ದಾರೆ. ನಮಸ್ತೆ ಸರ್.
ನಮಸ್ತೆ.
ಲಾರೆನ್ಸ್ ಅಂತ ಹೇಳಿ, ಇವರು ಬೇಸಿಕಲಿ ಕಾರ್ಪೆಂಟರ್. ಇವರ ಐಡಿಯಾಗಳಿಂದಲೇ ಈ ಮನೆಯನ್ನು ನಿರ್ಮಿಸಿದ್ದಾರೆ. ಈ ಮನೆಯ ಅಂಗಳಕ್ಕೆ ಕಂಪ್ಲೀಟ್ ಆಗಿ ಇಂಟರ್ಲಾಕ್ ಹಾಕಿದ್ದಾರೆ ನೋಡಿ, ತೋರಿಸಿ ಕಂಪ್ಲೀಟ್ ಆಗಿ. ಸರ್, ಎಷ್ಟು ಖರ್ಚಾಗಿದೆ ಇಂಟರ್ಲಾಕ್ಗೆ?
ಇಂಟರ್ಲಾಕ್ಗೆಲ್ಲ ಒಂದು ಟೋಟಲ್ ಆಗಿ 45,000 ಆಗಿರ್ಬೋದು.
ಇಂಟರ್ಲಾಕ್ಗೆ 40,000 ಏನೋ ಖರ್ಚಾಗಿದೆ. ಯಾಕಂದ್ರೆ ಅದು ಕಂಪ್ಲೀಟ್ ಮಾಡಿದ್ದಾರೆ ನೋಡಿ, ಅಲ್ಲಿಂದ ಅಲ್ಲಿ ತನಕ ಇದೆ ಕಂಪ್ಲೀಟ್ ಆಗಿ ಇಂಟರ್ಲಾಕ್ ಅಳವಡಿಸಿದ್ದಾರೆ. ಇದು ಎಡಿಷನಲ್ ಆಗಿ ಬರುವಂತಹ ಖರ್ಚು, ಇದನ್ನು ಮನೆಯ ಖರ್ಚಾಗಿ ಯಾವತ್ತೂ ಕನ್ಸಿಡರ್ ಮಾಡುವಂಗಿಲ್ಲ. ಆದ್ರೆ ಇವರು ಅದು ಕೂಡ ಮಾಡಿದ್ದಾರೆ. ಸರ್ ಬನ್ನಿ. ನಾನು ಮೊದಲು ನಿಮಗೆ ತೋರಿಸ್ತಾ ಇದ್ದೇನೆ ಈ ಮನೆಯ ಸಿಟ್ಔಟ್. ಒಂದು ಅಂದಾಜು 7-16 ಸೈಜ್ ನಲ್ಲಿ ನಿರ್ಮಿಸಿದಂತಹ ಸಿಟ್ಔಟ್. ಇದು ಟೈಲ್ಸ್ ಅಲ್ಲ, ಸಿಟ್ಔಟ್ಗೆ ಕಂಪ್ಲೀಟ್ ಆಗಿ ಟೈಲ್ಸ್ ಮಾಡಿದ್ದಾರೆ. ಎಷ್ಟು ಇದು ಟೈಲ್ಸ್, ಎಷ್ಟು ಬೆಲೆ ಇದು ಸರ್?
ಸಾಧಾರಣ ಒಂದು ಸ್ಕ್ವೇರ್ ಫೀಟಿಗೆ 50 ರೂಪಾಯಿ.
ಪರ್ ಸ್ಕ್ವೇರ್ ಫೀಟ್ಗೆ 50 ರೂಪಾಯಿ ಇರುವಂತಹ ಟೈಲ್ಸ್ ಅನ್ನು ಇಲ್ಲಿ ಬಳಸಿದ್ದಾರೆ. ಇದು ಕೂಡ ಸೇಮ್ ರೇಟ್ ಅಲ್ಲ ಇಲ್ಲಿ?
ಹೌದು ಸರಿ.
ನೋಡಿ, ಇದು ಎಂಬೋಸಿಂಗ್ ಆಗಿರುವಂತಹ ಡಿಸೈನ್, ಇದು ಸ್ಟೋನ್ ತರ ಡಿಸೈನ್ ಇದೆ. ಇಲ್ಲಿ ಎರಡು ಸ್ಟೆಪ್ ಕೊಟ್ಟಿದ್ದಾರೆ. ಬನ್ನಿ ಸರ್. ಇಲ್ಲಿ ಸಿಟ್ಔಟ್ ಗೋಡೆಗೂ ಕೂಡ ಟೈಲ್ಸ್ ಹಾಕಿದ್ದಾರೆ. ಓಕೆ, ಇನ್ನು ನೀವು ಈ ಮನೆಯ ಬಾಗಿಲು ಮುಖ್ಯ ದ್ವಾರ ಏನಿದೆ, ಇದು ಯಾವ ಮರದಿಂದ ಮಾಡಿದೆ ಸರ್?
ಅದು ಸಾಗುವಾಣಿ.
ಕಂಪ್ಲೀಟ್ ಸಾಗವಾನಿ.
ಸಾಗುವಾಣಿ.
ಸಾಗವಾನಿ ಮರದಿಂದ ಮಾಡುವಂತದ್ದು. ಎಷ್ಟು ಖರ್ಚಾಗಿದೆ ಅದಕ್ಕೆ?
ಇದಕ್ಕೆ ಒಂದು 80,000 ಆಗಿದೆ.
ಲೇಬರ್ ಎಲ್ಲ ಸೇರಿ?
ಲೇಬರ್ ನಾನೇ ಮಾಡಿದ್ದು. ಸಾಧಾರಣ ಖಾಲಿ ಮರಕ್ಕೆ ಒಂದು 90,000 ಆಗ್ಬೋದು ಎಲ್ಲ ಸೇರಿ.
ಆದ್ರೂ ಅಂದಾಜು ಒಂದು ವೇಳೆ ಲೇಬರ್ ಸೇರಿದ್ರೆ?
ಲೇಬರ್ ಸೇರಿದ್ರೆ ಒಂದು ಸದಾ 1 ಲಕ್ಷ ಹತ್ತಿರ ಹತ್ತಿರ ಆಗ್ತದೆ.
1 ಲಕ್ಷ.
ಹೌದು.
1 ಲಕ್ಷ ಬರೀ ಇದಕ್ಕೆ.
ಹೌದು, ಡೋರಿಗೆ.
ಸಾಗುವಾನಿ ಮರಕ್ಕೆ 1 ಲಕ್ಷ ರೂಪಾಯಿ ಖರ್ಚಾಗಿದೆ. ಇದು ಕೂಡ ಅದೇನಾ?
ಅದೇ ಸಾಗುವಾಣಿ.
ಇದು ಕಿಟಕಿ ಸಿಮೆಂಟ್ ಅಲ್ಲ? ಓಕೆ, ಕಿಟಕಿ ಸಿಮೆಂಟ್. ಅದರಲ್ಲಿ ಬಾಗಿಲು ಏನಿದೆ ಅದು ಸಾಗುವಾನಿಯಿಂದ ಮಾಡಿದೆ. ಸಾಗುವಾನಿ ಎಕ್ಸ್ಪೆನ್ಸಿವ್ ಅಲ್ಲ ಮರ?
ಹೌದು.
ಯಾಕೆ ಅದು ಬಳಸ್ತಾರೆ?
ಅದು ಯಾಕೆ ಅಂತ ಹೇಳಿದ್ರೆ ಪಕ್ಕನೆ ಏನು ಆಗುದಿಲ್ಲ.
ಅಲ್ಲಿ ವೀಕ್ಷಕರನ್ನು ನೋಡಿ ಸರ್.
ಅದು ಪಕ್ಕನೆ ಏನು ಆಗುದಿಲ್ಲ. ಅದಕ್ಕಾಗಿ ನಾವೇನು ಮಾಡ್ತೇವೆ ಅಂತ ಹೇಳಿ ಸಾಗುವಾನಿ ಮರವನ್ನು ಹಾಕ್ತೇವೆ. ಯಾಕೆಂತ ಹೇಳಿದ್ರೆ ಅದು ನೀರು ತಾಗಿದ್ರೆ ಪಕ್ಕನೆ ಹೋಗುವುದಿಲ್ಲ. ಹಾಗೆ ಅದಕ್ಕಾಗಿ ನಾವು ಸಾಗುವಾನಿ ಮರವನ್ನು ಉಪಯೋಗಿಸ್ತೇವೆ.
ಹಾಳಾಗುದಿಲ್ಲ. ಓಕೆ, ಸಾಗುವಾನಿ ಮನೆ ಅಂದ್ರೆ ಒನ್ ಆಫ್ the best, ಇದು ಏನು ಬಾಳಿಕೆ ಬರುವಂತಹ ಮರ. ಓಕೆ, ಈಗ ಮನೆಯ ಒಳಗಡೆ ನಾವು ನೋಡುವ ಸರ್. ಸರ್ ಓಪನ್ ಮಾಡಿ.
ಇದು ಹಾಲ್.
ನೋಡಿ, ಮನೆಯ ಹಾಲ್ ನೋಡಿ. ಇಲ್ಲಿ ಎರಡು ಕಿಟಕಿ ಬಂದಿದೆ. ಮನೆಯ ಒಳಗೆ ತುಂಬಾ ಬೆಳಕು ಬರುವಂತಹ ಎಲ್ಲ ವ್ಯವಸ್ಥೆಯನ್ನು ಇವರು ಮಾಡಿದ್ದಾರೆ. 10 ಬೈ 10 ಇದೆಯಲ್ಲ ಸೈಜ್, 10 10 ಇದೆಯಲ್ಲ?
ಇದು 12 12 ಇದೆ.
12 12 ಸೈಜ್ ನಲ್ಲಿ ಮಾಡಿದಂತಹ ಹಾಲ್ ಇದು. ಓಕೆ, ಇಲ್ಲಿ ಕಾಣ್ಬೋದು. ಒಮ್ಮೆ ತೋರಿಸಿ ಸರ್. ಸರ್ ಎಲ್ಲ ಇಲ್ಲೊಂದು ಶೋಕೇಸ್ ಕೂಡ ಮಾಡಿದ್ದಾರೆ ನೋಡಿ. ಕಂಪ್ಲೀಟ್ ಫೋಟೋ ಗ್ಯಾಲರಿ ತರ ಮಾಡಿದ್ದಾರೆ ಇಲ್ಲಿ ನೋಡಿ.
ಇದು ಕೂಡ ಸಾಗುವಾನಿ ಮರ.
ಯಾವುದು?
ಫ್ರೇಮ್.
ಪ್ರೇಮ್ ಅಲ್ಲ?
ಹೌದು.
ಇವರು ಸ್ವತಃ ಕಾರ್ಪೆಂಟರ್ ಆದ ಕಾರಣ ಇವರಿಗೆ ಮರದ ಬಗ್ಗೆ ಮಾಹಿತಿ ಇದೆ. ಅದಕ್ಕೋಸ್ಕರ ಇದು ಕೂಡ ಇಲ್ಲಿ ಬಳಸಿದಂತ ಹೆಚ್ಚಿನ ಮರಗಳು ಸಾಗುವಾಣಿ ಅಲ್ಲ, ಸಾಗುವಾಣಿ ಮರಗಳನ್ನೇ ಇಲ್ಲಿ ಬಳಸಲಾಗಿದೆ.
ಹೌದು. ಕಿಚನ್, ಬೆಡ್ರೂಮ್.
ಇಲ್ಲಿ ಹೋಗುವ ಬೆಡ್ರೂಮ್. ಓಕೆ, ಇಲ್ಲಿ ರೈಟ್ ಬಂದಾಗನೇ ಒಂದು ಬೆಡ್ರೂಮ್ ಸಿಗುತ್ತೆ ನೋಡಿ.
ಬೆಡ್ರೂಮ್.
ಇದು ಯಾವುದು ಸೈಜ್ ಅಲ್ಲಿ ಇದೆ ಸರ್? ಸಾರಿ, ಅತ್ಯವಶ್ಯಕವಾದ ಸ್ಥಳ ಇದೆ ನೋಡಿ.
ಇದು 12 7, 12 7 ಕೋಣೆ.
12 7 ಅಲ್ಲ?
ಹೌದು
12 7 ಸೈಜ್ ನಲ್ಲಿ ಮಾಡಿದಂತ ಕೋಣೆ ಅಲ್ಲ, 12 7.
ಹೌದು ಹೌದು
ತೋರಿಸಿ. ಮೇಲೊಂದು ರ್ಯಾಕ್ ಕೂಡ ಮಾಡಿದ್ದಾರೆ. ಓಕೆ, ಬನ್ನಿ ಸರ್. ನೆಕ್ಸ್ಟ್ ನಾವು ಇನ್ನೊಂದು ಬೆಡ್ರೂಮ್ ಇದೆಯಲ್ಲ, ಟೋಟಲ್ ಎರಡು ಬೆಡ್ರೂಮ್ ಇದೆಯಲ್ಲ ಈ ಮನೆಯಲ್ಲಿ.
ಹೌದು. ಎರಡು ಬೆಡ್ರೂಮ್, ಎರಡು ಬೆಡ್ರೂಮ್
ಇಲ್ಲೊಂದು ಬೆಡ್ರೂಮ್ ಇದೆ, ತೋರಿಸಿ. ಓಕೆ, ಇದು ಸೇಮ್ ಸೈಜಾ?
ಸೇಮ್ ಸೈಜ್. ಇದು 5 7, ಇದು 12 11.
12 11 ಸೈಜ್ ನಲ್ಲಿ ಮಾಡಿದಂತಹ ಬೆಡ್ರೂಮ್ ಇದು. ಓಕೆ, ಈ ಮನೆಯ ಮಾಸ್ಟರ್ ಬೆಡ್ರೂಮ್ ಅಂತ ಹೇಳ್ಬೋದು. ಅದಕ್ಕಿಂತ ದೊಡ್ಡದಿದೆಯಲ್ಲ.
ಹೌದು.
ಓಕೆ, ನೆಕ್ಸ್ಟ್ ನಾವು ನಿಮ್ಗೆ ತೋರಿಸ್ತಾ ಇರುವಂತದ್ದು ಈ ಮನೆಯ ಕಿಚನ್. ಕಿಚನ್ ತೋರಿಸಿ ಸರ್. ಇದೆಷ್ಟು ಸೈಜ್ ನಲ್ಲಿ ಇದೆ?
9 ಅಗಲ, 12 ಉದ್ದ.
12 9 ಸೈಜ್ ನಲ್ಲಿ ಮಾಡಿದಂತಹ ಕಿಚನ್ ರೂಮ್. ಅತ್ಯವಶ್ಯಕವಾಗಿದ್ದಂತಹ ಸ್ಥಳ ಇದೆ, ಇಕ್ಕಟ್ಟಾಗಿ ಏನಿಲ್ಲ, ಬೇಕಾದ ರೀತಿಯಲ್ಲಿ ಸ್ಥಳ ಇದೆ ಕಿಚನ್. 650 ಸ್ಕ್ವೇರ್ ಫೀಟ್ ನಲ್ಲಿ ಈ ತರದ ಒಂದು ಕಿಚನ್ ಬರುವುದು ಅಪರೂಪ ಅಲ್ಲ.
ಹೌದು.
ಇಲ್ಲಿ ಒಂದು ಡೈನಿಂಗ್ ಹಾಲ್ ಮಾಡ್ಲಿಲ್ಲ ಅಲ್ಲ?
ಡೈನಿಂಗ್ ಮಾಡಲಿಲ್ಲ, ಯಾಕೆಂದ್ರೆ ಅಗತ್ಯ ಇಲ್ಲ.
ಓಕೆ, ಇವರಿಗೆ ಅಗತ್ಯ ಇಲ್ಲ, ಡೈನಿಂಗ್ ಹಾಲ್ ನ ಅಗತ್ಯ ಇಲ್ಲ.
ಹೌದು
ಅದರ ಬದಲಾಗಿ ಎರಡು ಕೋಣೆಗಳು ಕಿಚನ್ ಅನ್ನು ದೊಡ್ಡದಾಗಿ ಮಾಡಿದ್ದಾರೆ. ಓಕೆ, 650 ಸ್ಕ್ವೇರ್ ಫೀಟ್ ನಲ್ಲಿ ಇಷ್ಟು ದೊಡ್ಡದು ಸಾಮಾನ್ಯ ವಿಷಯವೇನಲ್ಲ ಅಲ್ಲ.
ಹೌದು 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 ಹೌದು.
ಬನ್ನಿ ಸರ್, ನೆಕ್ಸ್ಟ್ ಏನಿದೆ ಅದು? ಮೇಲ್ಗಡೆ ಹೋಗೋದಾ?
ಅದು ಟೈಲ್ಸ್ ಮೇಲೆ ಹೋಗಿದೆ.
ಮೇಲೆ ಹೋಗುವ ಒಂದು ತೋರಿಸಿ ಸರ್. ಇಲ್ಲಿ ಸರ್, ಅಲ್ಲಿ ಒಂದು ತೋರಿಸಿ ಮೇಲ್ಗಡೆ ಹೋಗುವಂತದ್ದು. ಇದು ಇಲ್ಲಿ ಕಾಣ್ಬೋದು ಕಾಮನ್ ಬಾತ್ರೂಮ್. ಓಕೆ, ಇದೆಷ್ಟು ಸೈಜಲ್ಲಿ ಮಾಡಿದ್ದು?
ಇದು 4 ಅಡಿ ಅಗಲ, 9 ಅಡಿ ಉದ್ದ.
9 4 ಮಾಡಿದಂತಹ ಬಾತ್ರೂಮ್.
ಎಲ್ಲರೂ ಕುತೂಹಲದಿಂದ ಕಾಯುತ್ತಿರುವಂತಹ ವಿಷಯ, ಈ ಮನೆಗೆ ಟೋಟಲ್ ಎಷ್ಟು ಖರ್ಚಾಗಿದೆ ಅಂತ. ಸರ್, ಎಷ್ಟು ಸ್ಕ್ವೇರ್ ಫೀಟ್ ಮನೆ ಇದು?
650 ಸ್ಕ್ವೇರ್ ಫೀಟ್.
650 ಸ್ಕ್ವೇರ್ ಫೀಟ್ ನಲ್ಲಿ ನಿರ್ಮಿಸಿದಂತ ಮನೆ. ಎಷ್ಟು ಸೆನ್ಸ್ ಜಾಗದಲ್ಲಿ ಮಾಡಿದ್ದು?
5 ಸೆನ್ಸ್ ಜಾಗದಲ್ಲಿ.
5 ಸೆನ್ಸ್ ಜಾಗದಲ್ಲಿ ಇಷ್ಟು ಸಲ ಆಗಿದೆ ಅಂತಲ್ಲ?
ಆಗಿರ್ಬೋದು.
3 ಸೆನ್ಸ್ ಜಾಗದಲ್ಲಿ ಮನೆ ಆಗಿದೆ, ಆಯ್ತಾ? 2 ಕೋಣೆಗಳಿವೆ, ಒಂದು ಕಿಚನ್ ಇದೆ, ಒಂದು ಬಾತ್ರೂಮ್ ಟಾಯ್ಲೆಟ್ ಇದೆ, ಒಂದು ಹಾಲ್ ಇದೆ. ಓಕೆ ಸರ್, ಇದು ಟೋಟಲ್ ನಿಮಗೆ ಎಷ್ಟು ಖರ್ಚಾಗಿದೆ?
14.5 ಲಕ್ಷ ಆಗಿದೆ.
ಮರ ಎಲ್ಲ ಸೇರಿ?
ಎಲ್ಲ ಸೇರಿ ಟೋಟಲ್.
ಮರದ
ಮರದ್ದು ಬಿಟ್ಟರೆ ಒಂದು 13 ಲಕ್ಷ ಆಗ್ಬೋದು.
ಆಗ್ಬೋದಲ್ಲ? 14 ಲಕ್ಷ ರೂಪಾಯಿಗೆ ಇದು ಕಂಪ್ಲೀಟ್ ಆಗಿದೆ. ನಮ್ಮ ಉದ್ದೇಶ ಈ ಮನೆ ತೋರಿಸುವುದು. ತುಂಬಾ ಮಂದಿ ಕೇಳ್ತಿದ್ರು ಲೋ ಬಜೆಟ್ ಮನೆಯನ್ನು ಒಮ್ಮೆ ತೋರಿಸಿ ಅಂತ ಹೇಳಿ. ಅದಕ್ಕೆ ಯಾವ ರೀತಿ ಮಾಡಬಹುದು, 650 ಸ್ಕ್ವೇರ್ ಫೀಟ್ ನಲ್ಲಿ 650 ಚದರ ಮೀಟರ್ ಇದು ವಿಸ್ತೀರ್ಣದಲ್ಲಿ ಯಾವ ರೀತಿ ಅಂತ ಮನೆ ಕಟ್ಬೋದು ಅಂತ ಸ್ವಲ್ಪ ಜನರಿಗೆ ಐಡಿಯಾ ಸಿಗಲಿ ಎಂಬ ಉದ್ದೇಶಕ್ಕೋಸ್ಕರ ಈ ಮನೆ ಕಟ್ತಾ ಇದ್ದಾರೆ. ಸರ್, ಈ ಮನೆ ಎಷ್ಟು ವರ್ಷದ ಕನಸು ನಿಮ್ದು?
ನಾನು ಕನಸು ಅಂತ ಹೇಳಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ನಾವೊಂದು ಕನಸಿನಲ್ಲಿ ಮಾಡಿದಾಗೆ ಆಗಿದೆ ನಮ್ಗೆ. ಯಾಕಂದ್ರೆ ಹೇಳಿದ್ರೆ ಸಡನ್ಲಿ ನಮಗೆ ಒಂದು ಪ್ಲಾನ್ ಬಂತು, ಮನೆ ಕಟ್ಟಬೇಕು ಎಂಬುದಾಗಿ. ಇಲ್ಲಾಂದ್ರೆ ನಮಗೆ ಸ್ವಲ್ಪ ಸಾಮಾನುಗಳೆಲ್ಲ ಸ್ವಲ್ಪ ಕಡಿಮೆಯಲ್ಲಿ ಸಿಗ್ತಿತ್ತು. ನಾವು ಮೊದಲೇ ಒಂದು ಐಡಿಯಾ ಆಗ್ತಿದ್ರೆ ನಾವೊಂದು ಮನೆ ಕಟ್ಟೋ ಒಂದು 3 ತಿಂಗಳ ಒಳಗೆ ಮುಂಚೆ ನಾವು ಈ ಪ್ಲಾನ್ ಹಾಕಿದ್ವು ಮನೆ ಕಟ್ಟಬೇಕು ಎಂಬುದಾಗಿ.
ಸಡನ್ಲಿ ಏನು ಮುಂದಾಲೋಚನೆ ಏನು ಇರಲಿಲ್ಲ. ಓಕೆ, ಮತ್ತೆ ಸಡನ್ಲಿ ಆಗಿ ಯಾವ ಕಾರಣಕ್ಕೋಸ್ಕರ ಆ ಥರ ಬಂತು?
ನಾವೊಂದು ಯಾಕೆಂತ ಹೇಳಿದ್ರೆ ನಾವು ಮನೆಯನ್ನು, ಹಳೆ ಮನೆಯನ್ನು ರಿಪೇರಿ ಮಾಡುವುದಕ್ಕೆ ನಾವು ಹೊರಟೆವು. ಹೋಗುವಾಗ ಗೋಡೆಗಳು ಯಾವುದು ಗಟ್ಟಿ ಇಲ್ಲ, ಎಲ್ಲ ಅಡಿ ಪಂಚಾಂಗ ಯಾವುದು ಗಟ್ಟಿ ಇಲ್ಲ. ಅದಕ್ಕಾಗಿ ನಾವು ಏನು ಮಾಡಿದ್ವಿ ಅಂತ ಹೇಳಿ, ಇನ್ನು ಈ ಮನೆಯನ್ನು ಬಿಟ್ಟಿದ್ರೆ ಕಟ್ಟುವ ರೀತಿಲಿಲ್ಲ, ನಾವು ಇನ್ನು ಹೊಸತೆ ಕಟ್ಟುವ ಅಂತ ಹೇಳಿ ಆ ಪ್ಲಾನ್ ಮಾಡಿ ನಾವು ಮುಂದುವರಿಸಿದೆವು.
ನೀವು ಬೇಸಿಕಲಿ ಕಾರ್ಪೆಂಟರ್ ಅಲ್ಲ, ಮನೆ ಮರದ ಕೆಲಸ ಮಾಡುವವರು. ನೀವು ಹಣವನ್ನು ಹೇಗೆ ಹೊಂದಿಸಿದ್ರಿ? ಲೋನ್ ಏನಾದ್ರು ಮಾಡಿದ್ರಾ?
ನಾವು ಲೋನ್ ಮಾಡಿದ್ದೇವೆ, ಬ್ಯಾಂಕ್ ಲೋನ್ ಮಾಡಿದ್ದೇವೆ. ಆ 4,60,000 ಸಿಕ್ಕಿದೆ. ಬಾಕಿ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಸಾಲ, ಸಂಘದೆಲ್ಲ ಸಾಲ ಎಲ್ಲ ಮಾಡಿ ಮನೆ ಕಟ್ಟಿದ್ದೇವೆ. ಈಗ ಸಹ ಬ್ಯಾಂಕಿನಲ್ಲಿ ಸಾಲ ಇದೆ, ಎಲ್ಲ ಕೆಲವು ಸಾಲ ಸಂಘದ ಸಾಲ ಇದೆ ಎಲ್ಲ. ಅದರ ಎಡೆಯಲ್ಲಿ ಬಾಕಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅದರಲ್ಲಿ ಸಾಲನೂ ಇದೆ. ಅದು ದೇವರ ಕೃಪೆಯಿಂದ ಎಲ್ಲವೂ ನಡೀತದೆ.
ನಡೀತಾ ಇದೆಲ್ಲ ಚಂದವಾಗಿ. ಲೋನ್ ಮಾಡಿದ್ದಾರೆ ಸ್ವಲ್ಪ ಆ ಕಡೆ ಈ ಕಡೆಯಿಂದ ಎಲ್ಲ ಇಸ್ಕೊಂಡು ಮನೆ ಕಟ್ಟಿದ್ದಾರೆ. ಈಗಲೂ ಲೋನ್ ಕಟ್ತಾ ಇದ್ದಾರೆ, ಆದ್ರೆ ನೆಮ್ಮದಿ ಇದೆ ಅಲ್ಲ?
ಹೌದು, ಸತ್ಯವಾಗಿ ನೆಮ್ಮದಿ ಇದೆ.
ಈ ನೆಮ್ಮದಿ ದೊಡ್ಡ ಮನೆ ಕಟ್ ಯಾಕೆ ಇಷ್ಟು ಚಿಕ್ಕದ್ ಕಟ್ಟಿದ್ರಿ ನೀವು?
ನಾವೇ ಕೇಳಿದ್ರೆ ನಾವು ಚಿಕ್ಕ ಕುಟುಂಬ, ನಮ್ಗೆ ಸಾಕು. ಒಂದು ಕೆಲವರು ಹೇಳ್ತಾರಲ್ವಾ, ಚಿಕ್ಕದಾಗಿ ಚೊಕ್ಕದಾಗಿರಬೇಕು. ನಾವು ಚಿಕ್ಕದನ್ನು ಕಟ್ಟಿ ಅದರಲ್ಲಿ ಸಂತೋಷ ಪಡ್ತಿದ್ದೇವೆ.
ಅಲ್ಲ, ಸ್ವಲ್ಪ ಜನ ದೊಡ್ಡದು ಮನೆ ಜನರಿಗೆ ತೋರಿಸೋಕೆ ಕಟ್ತಾರೆ.
ಕೆಲವರು ಹೇಳಿದರು 3 ಬೆಡ್ರೂಮ್ ಮಾಡಬಹುದು, ಇಲ್ಲಾಂದ್ರೆ 4 ಬೆಡ್ರೂಮ್ ಮಾಡಬಹುದು ಎಂಬುದಾಗಿ. ಅದೇ ನಮ್ಮ ಮನಸ್ಸಿಗೆ ಅದು ಬರ್ಲಿಲ್ಲ. ನನ್ನ ಮನಸ್ಸಲ್ಲಿ ಒಂದೇ ಇತ್ತು, ಚಿಕ್ಕದಾಗಿ ಚೊಕ್ಕದಾಗಿರಬೇಕು ಎಂಬುದಾಗಿ. ಅಷ್ಟರಲ್ಲಿ ನಾವು ಮಾಡಿದ್ದೇವೆ, ಸಂತೋಷವಾಗಿ ಇದರಲ್ಲಿ ಜೀವಿಸ್ತಿದ್ದೇವೆ ಈಗ.
ಅಲ್ಲ, ಜನರಿಗೆ ತೋರಿಸುವಂತ ಒಂದು ಇರುತ್ತಲ್ಲ, ಅವ್ರಿಗೆ ತೋರಿಸ್ಬೇಕು, ದೊಡ್ಡದು ಮನೆ ಮಾಡ್ಬೇಕು, ಆತರ.
ಆ ತರ ನಮ್ಗೆ ಇರಲಿಲ್ಲ. ಯಾಕಂತ ಹೇಳಿದ್ರೆ ಅವರಾಗಿ ನಮ್ಗೆ ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ.
ಅಲ್ಲ.
ಯಾಕೆಂತ ಹೇಳಿದ್ರೆ ನಾವು ಕಷ್ಟಪಟ್ಟು ದುಡಿದು ಮಾಡ್ಬೇಕಷ್ಟೇ. ನಮ್ಗೆ ಅಂತ ಯಾವುದು ವರಮಾನ ಯಾವುದು ಬರುವಂತದ್ದು ಯಾವುದು ಇಲ್ಲ.
ನಿಮ್ಮ ವರಮಾನಕ್ಕೆ ಅನುಸಾರ
ನಮ್ಮ ಅನುಸಾರವಾಗಿ ನಾವು ಕಟ್ಟಿದ್ದೇವೆ. ನಾವು ಎಷ್ಟು ಒಂದು ಸಾಲ ಮಾಡಿದ್ರೆ ಅದು ಯಾವ ರೀತಿಯಲ್ಲಿ ತೀರಿಸಬಹುದು, ಆ ರೀತಿ ಆಲೋಚನೆ ಪ್ಲಾನ್ ಮಾಡಿ ನಾವು ಆ ಸಾಲ ತೆಗೆದಿದ್ದೇವೆ. ಆ ಸಾಲವನ್ನು ಕಟ್ತಾ ಇದ್ದೇವೆ. ಹಾಗೆ ಹಾಗೆ.
ನಿಮಗೆ ಎಷ್ಟು ಸಾಧ್ಯವಿದೆ ಕಟ್ಟೋಕೆ, ಯಾವ ರೀತಿ ಸಾಧ್ಯವಿದೆ ಆ ರೀತಿಯಾದಂತಹ ಮನೆಯನ್ನು ನೀವು ಕಟ್ಟಿದ್ದೀರಾ.
ಕಟ್ಟಿದ್ದೇವೆ, ಹೌದು ಹೌದು.
ಇವರು ನೋಡಿ ಲೋನ್ ಮಾಡಿದ್ರು, ಅವರಿಗೆ ಎಷ್ಟು ಸಾಧ್ಯವಿದೆ ಅಷ್ಟೇ ಲೋನ್ ಮಾಡಿದ್ದಾರೆ. ಕಟ್ಟೋಕೆ ಸಾಧ್ಯವಿರುವಂತಹ ಲೋನ್ ಅನ್ನು ಲೆಕ್ಕ ಮಾಡಿ ಇವರು ತಗೊಂಡು ಮನೆ ಕಟ್ಟಿದ್ದಾರೆ. ಈಗ ಜೀವನವನ್ನು ಒಂದು ಖುಷಿಯಲ್ಲಿ ಇವರು ನೆಮ್ಮದಿಯಾಗಿ ನಡೆಸ್ತಾ ಇದ್ದಾರೆ. ಓಕೆ ಸರ್, ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ. ಯಾಕಂದ್ರೆ ಈಗ ತುಂಬಾ ಮಂದಿ ಏನ್ ಮಾಡ್ತಾರೆ, ಲೋನ್ ಮಾಡಿ ಮತ್ತೆ ಅದು ಕಿರಿಕಿರಿಯಾಗಿ ಏನೆಲ್ಲ ಆಯ್ತು, ಲೋನ್ ಸೀಸ್ ಆಗ ಮನೆ ಸೀಸ್ ಆಗುದು, ಆತರ ಎಲ್ಲ ಆಗಿದೆ.
ತುಂಬಾ ಆಗಿದೆ, ನಾವು ನೋಡ್ತಾ ಇದ್ದೇವೆ.
ಅಲ್ಲ?
ನಾವು ನೋಡ್ತಾ ಇದ್ದೇವೆ, ಕೆಲವರು ಸಾಲ ಮಾಡ್ತಾರೆ, ದೊಡ್ಡ ಮನೆ ಕಟ್ತಾರೆ, ಲಾಸ್ಟಿಗೆ ಸಾಲ ಕಟ್ಲಿಕ್ಕೆ ಆಗದೆ ಬ್ಯಾಂಕ್ ಸೀಸ್ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಅವರು ಲಾಸ್ಟಿಗೆ ಬಾಡಿಗೆ ಮನೆ ಇರ್ತಾರೆ.
ಅಲ್ಲ, ಆತರ
ಆ ತರದೆಲ್ಲ ಇರ್ತದೆ. ಆದ್ರೆ ಆ ತರ ಆಗ್ಬಾರ್ದು, ಯಾರಾದ್ರೂ ಆಗ್ಬಾರ್ದು.
ಯಾರಿಗೂ
ಹಾಗೆ
ನಮಗೆ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು.
ಅಷ್ಟೇ.
ಓಕೆ, ನಮಗೆ ಸಾಧ್ಯವಿದ್ದಷ್ಟು
ನಮ್ಗೆ ಸಾಧ್ಯ ವಿಷಯ ಇದ್ದಷ್ಟು ನಾವು ಮಾಡ್ಬೇಕು ಸಾಲ. ಹಾಗೆ
ಇವರು ಹೇಳುದಂದ್ರೆ ನಮಗೆ ಎಷ್ಟು ಸಾಧ್ಯ, ಕಟ್ಟೋಕೆ ಎಷ್ಟು ಸಾಧ್ಯವಿದೆಯೋ ಅಷ್ಟೇ ನಮ್ಮ ಇನ್ಕಮ್, ನಮ್ಮ ವರಮಾನಕ್ಕೆ ಅನುಸಾರವಾಗಿ ನಾವು ಸಾಲ ಮಾಡ್ಬೇಕಂತ ಇವರು ಕಿವಿ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಜನರು ದೊಡ್ಡ ಮನೆ ಕಟ್ಬೇಕಂತೆಲ್ಲ ನಿಮ್ಗೆ ಸಜೆಷನ್ ಕೊಡ್ತಾ ಇದ್ರಲ್ಲ, ಯಾಕೆ ನೀವು ಚಿಕ್ಕದ್ ಕಟ್ಟಿದ್ರಿ?
ಚಿಕ್ಕದ ಕಡೆ ಲೋನ್ ಕಟ್ಟುದು ನಾನಲ್ವಾ, ಕಷ್ಟಪಟ್ಟು ಕಟ್ಟುದು ನಾನಲ್ವಾ, ಅವ್ರು ಕಟ್ಟುದು ಅಲ್ವಾ? ಅವ್ರು ಹೇಳಲಿಕ್ಕೆ ತುಂಬಾ ಹೇಳ್ತಾರೆ, ಆದ್ರೆ ಸಾಲ ಮಾಡಿ ಲೋನ್ ಕಟ್ಟಬೇಕಾದ್ದು ನಾನು.
ನಿಮಗೆ ಎಷ್ಟು ಬೇಕೋ ಅಷ್ಟು ಕಟ್ಟಿದ್ದೀರಾ?
ಅಷ್ಟೇ ಕಟ್ಟಿದ್ದೇನೆ. ನನಗೆ ಚಾಪ ಎಷ್ಟು ಉಂಟು ಅಷ್ಟೇ.
ಜನರ ಬಗ್ಗೆ ತಲೆ
ಅದರ ಬಗ್ಗೆ ನಾನು ತಲೆ ಕೆಡಿಸಲಿಲ್ಲ. ಒಬ್ಬ ನನ್ನ ಫ್ರೆಂಡ್ಸ್ ಒಬ್ರು ಹೇಳಿದ್ರು, 3 ಬೆಡ್ರೂಮ್ ಇದು ಕಟ್ಬೋದಿತ್ತಲ್ವ ಅಂತೇಳಿ. ಕಟ್ಲಿಕ್ಕೆ ಕಟ್ಟಬಹುದು, ಆದ್ರೆ ಸಾಲ ಮಾಡಿ ಕಟ್ಟಬೇಕಷ್ಟೇ. ಜಾಸ್ತಿ ನಮ್ಮಲ್ಲಿ ಹಣ ಬೇಕಲ್ವಾ? ನಾವು ಸಾಲ ಮಾಡಿದ್ರೆ ಅದನ್ನು ಸಾಲ ತೀರಿಸಬೇಕು, ಅದರ ಸಾಲ ನಾವೇ ಕಟ್ಟಬೇಕು, ಅದರ ಬಡ್ಡಿನೂ ನಾವೇ ಕಟ್ಟಬೇಕು. ಅದಕ್ಕಾಗಿ ನಮ್ಗೆ ಸಾಕು, ಚಿಕ್ಕದೇ ಸಾಕು.
ಇನ್ನೊಬ್ರು ಏನು ಅನ್ಕೊಳ್ತಾರೆ, ಏನು ಹೇಳ್ತಾರೆ, ಅದು ನಿಮ್ಗೆ
ಅದಕ್ಕೆ ಅಂತ ನಾವು ತಲೆ ಕೆಡಿಸುವುದಿಲ್ಲ, ಉಳಿದಿಲ್ಲ. ಯಾಕಂತ ಹೇಳಿದ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟೇ ನಾವು ಮಾಡಬೇಕು.
ಹೌದು, ಇನ್ನೊಬ್ಬರಿಗಾಗಿ ಬದುಕಬಾರ್ದು,
ನಾವು ನಮಗಾಗಿ ನಾವು ಬದುಕಬೇಕು, ಇನ್ನೊಬ್ಬರಿಗಾಗಿ ನಾವು ಬದುಕುದಲ್ಲ. ಹಾಗೆ.
ಇನ್ನೊಬ್ಬರಿಗೆ ಬದುಕಬಾರ್ದು, ನಮಗಾಗಿ ನಾವು ಬದುಕಬೇಕಂತ ಹೇಳಿ ಒಂದು ಒಳ್ಳೆಯ ಮಾತನ್ನು ಹೇಳ್ತಾ ಇದ್ದಾರೆ. ಸರ್, ನಿಮ್ಮಲ್ಲಿ ಮಾತಾಡಿ ತುಂಬಾ ಖುಷಿ ಆಯ್ತು. ನಿಮ್ಮ ಜೀವನ ಹೀಗೆ ಖುಷಿಯಾಗಿ ಮುಂದುವರಿಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇವೆ. ಓಕೆ.